ಕಾಂಗ್ರೆಸ್ನಲ್ಲಿ ಟಿಕೆಟ್ ಬಂಡಾಯ. ರಘು ಆಚಾರ್ ತಹಶೀಲ್ದಾರ್ ಜೆಡಿಎಸ್ಗೆ, ಹಲವರು ಗುಡ್ ಬೈ ಅಂದ್ರು ಕಾಂಗ್ರೆಸ್ಗೆ. ನೂರ ಅರವತ್ತಾರಕ್ಕೆ ಹೀಗೆ ಐವತ್ತೆಂಟು ಕ್ಷೇತ್ರದಲ್ಲಿ ಹೇಗೋ ಏನೋ. ಟಿಕೆಟ್ ಘೋಷಣೆಗೂ ಮೊದಲೇ ಬಿಜೆಪಿಲಿ ಬೆಂಕಿ. ಬೆಂಬಲಿಗರಿಗಾಗಿ ಬಿಎಸ್ವೈ, ಜೋಶಿ, ಸಿಎಂ ಸಂತೋಷ್ ಲಾಬಿ. ನಾಳೆಯಿಂದ ದಿಲ್ಲಿ ಮೀಟಿಂಗ್, ಏಪ್ರಿಲ್ ಹತ್ತಕ್ಕೆ ಪಟ್ಟಿ. ಕಾಂಗ್ರೆಸ್ ಖರ್ಗೆ ಸಿಎಂ ಆಗ್ತೀನಿ ಅಂದ್ರೆ ರೇಸ್ನಿಂದ ಹಿಂದೆ ಸರಿತಾರಂತೆ ಡಿಕೆ. ಸಿದ್ದುಗೆ ಚೆಕ್ಮೇಟ್ ಅಂತ ಪಕ್ಷದಲ್ಲೇ ಚರ್ಚೆ. ವರ್ಣದಲ್ಲಿ ಸಿದ್ದು ಬಿಜೆಪಿ ಒಪ್ಪಂದ ಅಂತವ್ರೆ ಎಚ್ ಡಿಕೆ. ಸದ್ದಿಲ್ಲದೆ ನಂದಿನಿ ಉತ್ಪನ್ನಗಳ ಉತ್ಪಾದನೆ ಇಳಿಕೆ. ಅಮೂಲ್ಗಾಗಿ ಕೆಎಂಎಫ್ಗೆ ಅಂತಿಮ ಮೊಳೆ ಅಂದ್ರು ಸಿದ್ದು ಡಿಕೆ. ಕನ್ನಡಿಗರೇ ಎದ್ದೇಳಿ ಅಂತ ಇಬ್ರಾಹಿಂ ಟೀಕೆ. ಹೆಚ್ಚಾಗ್ತಿದೆ ಕೋವಿಡ್ ಜೊತೆ ಹೊಸ ವೈರಸ್. ಇಪ್ಪತ್ತು ದಿನದಲ್ಲಿ ಸೋಂಕು ಹೆಚ್ಚುತ್ತೆ ಅಂತ ಕೇಂದ್ರದಿಂದ ಶಾಕ್. ಏಪ್ರಿಲ್ ಹತ್ತು ಹನ್ನೊಂದಕ್ಕೆ ದೇಶದಾದ್ಯಂತ ಆಸ್ಪತ್ರೆಗಳಲ್ಲಿ ಮಾಕ್ ಡ್ರಿಲ್.